ನಮಸ್ಕಾರ ವೀಕ್ಷಕರೇ, ಕೆಲವಷ್ಟು ಜನರಲ್ ವಿಷಯಗಳನ್ನ ನಾವು ತಿಳ್ಕೊಬೇಕಾಗತ್ತೆ. ಆ ಜನರಲ್ ವಿಷಯಗಳಲ್ಲಿ ಕೆಲವಷ್ಟು ಮೀನಿಂಗ್ ಇರುತ್ತೆ. ಸೊಳ್ಳೆಗಳಿಂದ ಪ್ರಾಣ ಹೋಗುತ್ತೆ, ಸೊಳ್ಳೆಗಳಿಂದ ಇವತ್ತು ಪ್ರಾಣ ಹೋಗೋ ಪರಿಸ್ಥಿತಿ ಬರುತ್ತೆ. ಹಿಂದೆ ಒಂದು ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು, ಒಬ್ಬ ವ್ಯಕ್ತಿ ಒಂದು ಟೆಂಟ್ ಹಾಕೊಂಡು ಒಂದು ಊರಿನ ಹೊರಗಡೆ ಇರುವಂತ ನೇಚರ್ನಲ್ಲಿ ಉಳ್ಕೊಳ್ಳೋಣ ಅಂತ ಹೋದ್ರೆ ಅಲ್ಲಿ ಸೊಳ್ಳೆಗಳು ಯಾವ ಮಟ್ಟಕ್ಕಿದೆ, ವಿಚಿತ್ರ ವಿಚಿತ್ರ ಸೊಳ್ಳೆಗಳು ಸೃಷ್ಟಿ ಆಗ್ತಾ ಇದೆ. ರೀಸೆಂಟ್ ಆಗಿ ನಾವು ನೋಡಿರ್ತೀವಿ, ಕೇಳಿರ್ತೀವಿ, ಬಿಲ್ ಗೇಟ್ಸ್ ಅವರು ಒಂದಕ್ಕೆ ಇನ್ವೆಸ್ಟ್ ಮಾಡಿದ್ರು, ಅದು ಸೊಳ್ಳೆಗಳ ಉತ್ಪತ್ತಿ ಮಾಡುವಂತ ಒಂದು ಫ್ಯಾಕ್ಟ್ರಿ. ವಾರಕ್ಕೆ ಏನಿಲ್ಲ ಅಂದ್ರೂ ಸರಿಸುಮಾರು 8 ಕೋಟಿಯಿಂದ 10 ಕೋಟಿ ಸೊಳ್ಳೆಗಳನ್ನ ಅದು ಉತ್ಪತ್ತಿ ಮಾಡುತ್ತೆ. ಅಂಥದ್ದಕ್ಕೆ ಇನ್ವೆಸ್ಟ್ ಮಾಡಿದ್ದಾರೆ ಬಿಲ್ ಗೇಟ್ಸ್ ಅವರು. ಪ್ರಪಂಚದ ಶ್ರೀಮಂತರು ಯಾಕೆ ಈ ಸೊಳ್ಳೆಗಳ ಉತ್ಪತ್ತಿಗೆ ಇನ್ವೆಸ್ಟ್ ಮಾಡಿದ್ರು ಅನ್ನೋದಾದ್ರೆ ಇದ್ರಲ್ಲಿ ಕಾಣಿಸ್ತಾ ಇರ್ಬೋದು ಸೊಳ್ಳೆಗಳು ಯಾವ ಮಟ್ಟಕ್ಕೆ ಆ ವ್ಯಕ್ತಿನ ಕಚ್ಚಿ ತಿನ್ನೋದು ಕಾಯ್ತಾ ಇದ್ದಾವೆ. ಬಿಲ್ ಗೇಟ್ಸ್ ಅವರು ಹೇಳಿದ್ದು ಇಲ್ಲ, ಆ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇರೋರು ಹೇಳಿದ್ದು ಈ ಸೊಳ್ಳೆಗಳಿಂದ ಫ್ಯೂಚರ್ ಅಲ್ಲಿ DNA ಮಾರ್ಪಾಟು ಮಾಡಿರುವಂತ ಸೊಳ್ಳೆಗಳು, ಇದರಿಂದ ಇದು ಯಾರಿಗಾದ್ರೂ ಕಚ್ಚಿದ್ರೆ ಡೆಂಗ್ಯೂ ಆಗ್ಬೋದು, ಮಲೇರಿಯಾ ಆಗ್ಬೋದು, ಇನ್ನ ಬೇರೆ ಬೇರೆ ಕಾಯಿಲೆ ಬರ್ತಾ ಇದ್ವಲ್ಲ, ಅಂತ ಕಾಯಿಲೆಗಳನ್ನ ಅವಾಯ್ಡ್ ಮಾಡೋದಕ್ಕೆ ಈ ಸೊಳ್ಳೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ. ಟ್ರಯಲ್ ಪರ್ಪಸ್ಸು ಕೆಲವಷ್ಟು ಜಾಗಗಳಲ್ಲಿ ಇದನ್ನ ಬಿಡ್ತಾ ಇದ್ದೀವಿ, ಆ ಜಾಗದಲ್ಲಿ ಸ್ಟಡಿ ಮಾಡ್ತಾ ಇದ್ದೀವಿ, ಮಲೇರಿಯಾ, ಡೆಂಗ್ಯೂ ಈ ರೀತಿ ಎಲ್ಲ ಅವರುಗಳ ವಾದ. ಬಟ್ ಆದ್ರೆ ಅದರಲ್ಲಿ ಕೆಲಸ ಮಾಡ್ತಾ ಇರುವಂತ ಇನ್ನೊಬ್ಬ ವ್ಯಕ್ತಿ ಹೇಳ್ದ, ಇಲ್ಲ ಇದು ಸುಳ್ಳು, ಈ ಸೊಳ್ಳೆಗಳು ಸೃಷ್ಟಿ ಆಗ್ತಾ ಇರೋದೇ ಬೇರೆ ಕಾರಣಕ್ಕೆ, ಹೊಸದೊಂದು ಕಾಯಿಲೆ ಅನ್ನೋದು ಇದರಿಂದ ಸೃಷ್ಟಿ ಆಗುವಂಥದ್ದು ಸಂಭವನೂ ಇದೆ ಅಂತಾನೆ ಆ ವ್ಯಕ್ತಿ ಹೇಳ್ತಾ ಇರೋದು. ಇದು ಸತ್ಯನಾ ಸುಳ್ಳ ನಿಜವಾಗ್ಲೂ ತಿಳ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಯಾಕೆ ಅಂದ್ರೆ ಸೊಳ್ಳೆಗಳು ವಿಚಿತ್ರವಾಗಿರ್ತವೆ, ವೆರೈಟೀಸ್ ಆಫ್ ಸೊಳ್ಳೆಗಳು ಕಾಣಿಸ್ಕೊಳ್ತಾ ಇದ್ದಾವೆ. ಆ ವೆರೈಟೀಸ್ ಆಫ್ ಸೊಳ್ಳೆಗಳು ಯಾವ್ದು ಕಚ್ಚಿದ್ರೆ ಏನ್ ಪ್ರಾಬ್ಲಮ್ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮ್ ಸುತ್ತಮುತ್ತ. ಎಕ್ಸಾಂಪಲ್, ಈ ವ್ಯಕ್ತಿ ನೋಡಿ ಯಾವ ಮಟ್ಟಕ್ಕೆ ಕವರ್ ಮಾಡ್ಕೊಂಡು ಕೂತಿದ್ದಾನೆ, ಅವನ ಸುತ್ತ ಏನಿಲ್ಲ ಅಂದ್ರೂ 1 ಲಕ್ಷಕ್ಕೂ ಜಾಸ್ತಿ ಸೊಳ್ಳೆಗಳಿದಾವೆ. ಆ ಸೊಳ್ಳೆಗಳು ಕಚ್ಚಿದ್ರೆ ಯಾವ್ಯಾವ ಕಾಯಿಲೆ ಬರ್ಬೋದು? ಕೆಲವಷ್ಟು ಸೊಳ್ಳೆಗಳು ಕಚ್ಚಿದ್ರೆ ಯಾವುದೂ ಕಾಯಿಲೆ ಬರೋದಿಲ್ಲ, ಇನ್ನ ಎಷ್ಟೋ ಸೊಳ್ಳೆಗಳು ಕಚ್ಚಿದ್ರೆ ಯಾವ್ದಾವ್ದೋ ರೀತಿ ಕಾಯಿಲೆಗಳು ಬಂದು ಮನುಷ್ಯ ಕೊನೆಗೆ ಸಾಯೋ ಪರಿಸ್ಥಿತಿಗೂ ಹೋಗ್ತಾನೆ. ಅಂಥದ್ದಕ್ಕೆ ಸಾಕ್ಷಿ ಆಗ್ತಾ ಇದೆ ಸೊಳ್ಳೆಗಳು. ಸೊಳ್ಳೆಗಳಿಂದ ಸಾವು ಕೂಡ ಬರುತ್ತೆ. ಈಗ ಸೃಷ್ಟಿ ಆಗ್ತಾ ಇರೋ ಈ ಅತ್ಯಾಧುನಿಕ ಮಾರ್ಪಾಟು ಮಾಡಿರುವಂತ ರೂಪಾಂತರಿ ಸೊಳ್ಳೆಗಳಿದಾವಲ್ಲ, ಇವುಗಳಿಂದ ಇನ್ನೂ ಜಾಸ್ತಿ ಮಾರಣಾಂತಿಕ ಕಾಯಿಲೆಗಳು ಕೂಡ ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸೊಳ್ಳೆಗಳ ಬಗ್ಗೆ ಒಬ್ಬ ವ್ಯಕ್ತಿ ಒಂದು ವಿಷಯಗಳನ್ನ ತಿಳಿಸ್ತಾ ಹೋಗ್ತಾನೆ, ಯಾವ ಸೊಳ್ಳೆ ಡೇಂಜರಸ್ಸು, ಯಾವ ಸೊಳ್ಳೆ ಒಳ್ಳೇದು ಅಂತ ಅದನ್ನು ಕೂಡ ನಾವು ನೋಡ್ಬೇಕಲ್ಲ.
This mosquito?
That's the elephant mosquito. Looks like a giant mosquito, but it's actually a mosquito killer. The larvae eat other mosquito larvae. The adults sip plant juice. This one's a good guy.
What's this mosquito?
That's a crane fly. Looks like a mosquito, but it's not. Doesn't suck blood, but the larvae can mess up crops.
What's this mosquito?
That's the Asian tiger mosquito. Black and white stripes, super aggressive. Spreads dengue, chikungunya, and more. Bites fast, leaves small hard bumps.
What's this mosquito?
That's an Anopheles. No numbing, just straight pain. Biggest bumps of all, and the only mosquito that spreads malaria.
What's this mosquito?
That's a Culex, the house mosquito, the one you see everywhere at home. You hardly feel the bite, but the bump is irregular and itchy.
What's this mosquito?
That's a biting midge, also called a no-see.
Not a real mosquito, but the itch is insane and it leaves little dark marks that don't go away fast.
What's this mosquito?
That's the elephant mosquito.
ನೋಡಿದ್ರಲ್ಲ, ನಮಗೆ ಗೊತ್ತಿಲ್ಲ ಇಷ್ಟೊಂದು ರೀತಿ ಸೊಳ್ಳೆಗಳಿದಾವ ಅಂತ. ಎಷ್ಟೆಷ್ಟೋ ರೀತಿ ಸೊಳ್ಳೆಗಳಿದಾವೆ. ಅದರಲ್ಲಿ ಈ ದೊಡ್ಡ ದೊಡ್ಡ ಶ್ರೀಮಂತರು ಸೃಷ್ಟಿ ಮಾಡ್ತಾ ಇರುವಂತ ಇನ್ನ ಬೇರೆ ಬೇರೆ ರೀತಿ ಸೊಳ್ಳೆಗಳು ಈಗ ನಮ್ ಸುತ್ತಮುತ್ತ ಓಡಾಡ್ತಾ ಇದಾವೆ. ಕೆಲವಷ್ಟನ್ನ ಪಾರ್ಸೆಲ್ಗಳ ಮೂಲಕ ಕಳಿಸ್ತಾ ಇದ್ದಾರೆ ಜನಕ್ಕೆ ಇದು ಸ್ಪ್ರೆಡ್ ಆಗ್ಲಿ ಅಂತ. ಈಗ ಆಲ್ರೆಡಿ ಅದೆಲ್ಲ ನಡೀತಾ ಇದೆ. ಸೊಳ್ಳೆಗಳಿಂದ ಸ್ವಲ್ಪ ಹುಷಾರಾಗಿರಿ. ಸೊಳ್ಳೆಗಳಿಂದ ಸಾವು ಕೂಡ ಮುಂದೆ ಸಂಭವಿಸ್ಬೋದು. ಜನಸಂಖ್ಯೆ ಕಡಿಮೆ ಮಾಡೋದಕ್ಕೆ ಏನೇನೋ ಐಡಿಯಾ ಮಾಡ್ತಾ ಇದ್ರು. ಈಗೇನ್ ಮಾಡ್ತಾ ಇದಾರೆ, ಸೊಳ್ಳೆಗಳನ್ನ ಬಳಸ್ಕೊಳ್ತಾ ಇದಾರೆ ಜನಸಂಖ್ಯೆ ಕಡಿಮೆ ಮಾಡೋದಕ್ಕೆ. ಜಸ್ಟ್ ಟ್ರಯಲ್ ಪರ್ಪಸ್ ಈಗ ಅಮೆರಿಕಾದಲ್ಲಿ ನಡೀತಾ ಇದೆ, ನಮ್ಮ ದೇಶದಲ್ಲೂ ನಡೀತಾ ಇರ್ಬೋದು, ನಮಗ್ ಗೊತ್ತಿಲ್ಲದೆ ಇರ್ಬೋದು. ಸೊಳ್ಳೆಗಳ ಸಂಖ್ಯೆ ಎಲ್ಲಿ ಜಾಸ್ತಿ ಇದೆಯೋ ಅಲ್ಲೆಲ್ಲ ಇಂಥ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಒಂದ್ ಸ್ವಲ್ಪ ಎಚ್ಚರಿಕೆ ಇರಲಿ. ಸೊಳ್ಳೆಗಳಿಂದ ನಮಗೆ ಸಾವು ಸಂಭವಿಸುವಂತ ಸಂದರ್ಭ ಕೂಡ ಬರ್ಬೋದು. ಆದಷ್ಟು ಮಕ್ಕಳನ್ನ ಈ ಸೊಳ್ಳೆಗಳಿಂದ ದೂರ ಇಡಿ. ನಾವು ಹುಷಾರಾಗಿರೋಣ. ಮಕ್ಕಳು ಆಟ ಆಡ್ತಾ ಇರುತ್ತೆ, ಗೊತ್ತಾಗೋದಿಲ್ಲ ಎಲ್ಲಿ ಯಾವ ಸೊಳ್ಳೆ ಕಚ್ಚುತ್ತೆ ಅಂತ. ಬಟ್ ಮಕ್ಕಳಿರೋ ಕಡೆ ನೀರ್ ನಿಂತಿದ್ರೆ ಇಲ್ಲ ಬೇರೆ ಬೇರೆ ಗಲೀಜಿದ್ರೆ ಆ ಜಾಗದಲ್ಲಿ ಸೊಳ್ಳೆಗಳು ಬೇಗ ಉತ್ಪತ್ತಿ ಆಗುತ್ತೆ. ಏನಿಲ್ಲ ಅಂದ್ರೂ ಅದ್ರ ಲೈಫ್ ಟೈಮ್ ಅಲ್ಲಿ ಒಂದು ಸೊಳ್ಳೆ ಸಾವಿರಾರು ಮೊಟ್ಟೆಗಳನ್ನ ಇಡೋದ್ರಿಂದ ಸ್ವಲ್ಪ ಹುಷಾರಾಗಿರೋದು ಒಳ್ಳೆಯದು. ಇಲ್ಲ ಅಂದ್ರೆ ಈ ರೀತಿ ಸೊಳ್ಳೆಗಳಿಗೆ ಬಲಿಯಾಗಬೇಕಾಗತ್ತೆ. ಇನ್ನ ಈ ಥರದ್ದು ಎಷ್ಟೆಷ್ಟು ವಿಷಯಗಳಿದೆ ನಾವು ತಿಳ್ಕೊಬೇಕಾಗಿರೋದು, ಎಚ್ಚೆತ್ಕೊಳ್ಬೇಕಾಗಿರೋದು ನಾವು ತಿಳಿಸ್ತಾ ಇರ್ತೀವಿ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ತಾ ಇರಿ. ಮತ್ತೆ ಬೇರೆ ಬೇರೆ ವಿಷಯಗಳ ಜೊತೆ ಸಿಗ್ತೀನಿ. Thank you, good bye.